Sports Kannada ವೀಕ್ಷಕರಿಗೆ ಸ್ವಾಗತ. ನಾನು ರೇಷ್ಮಾ ಶೆಟ್ಟಿ ಎಣ್ಣೆಹೊಳೆ. ಉಡುಪಿ ಶ್ರೀ ವಿಷ್ಣು ಕ್ರಿಕೆಟರ್ಸ್ ಕರ್ವಾಲು ಇವರ ಆಶ್ರಯದಲ್ಲಿ ಆರ್ಎಸ್ಬಿ ಸಮಾಜ ಬಾಂಧವರಿಗಾಗಿ ಸಮಾಜದ ಹತ್ತು ಫ್ರಾಂಚೈಸಿಗಳ ನಡುವೆ ಸೀಮಿತ ಓವರ್ಗಳ ಲೀಗ್ ಮಾದರಿಯ ಪಂದ್ಯಾವಳಿ ಆರ್ಎಸ್ಬಿ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ ಆಯೋಜಿಸಲಾಗಿದೆ. ಏಪ್ರಿಲ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಬೀಡಿನಗುಡ್ಡೆ ಮಹಾತ್ಮ ಗಾಂಧಿ ಮೈದಾನದಲ್ಲಿ ನಡೆಯಲಿರುವ ಈ ಪಂದ್ಯಾಟದ ಪ್ರಥಮ ಬಹುಮಾನ ಐವತ್ತೈದು ಸಾವಿರದ ಐನೂರ ಐವತ್ತೈದು ನಗದು, ದ್ವಿತೀಯ ಬಹುಮಾನ ಮೂವತ್ಮೂರು ಸಾವಿರದ ಮುನ್ನೂರ ಮೂವತ್ಮೂರು ನಗದು ಸಹಿತ ಆಕರ್ಷಕ ಟ್ರೋಫಿ ಒಳಗೊಂಡಿದೆ. ವೈಯಕ್ತಿಕ ಶ್ರೇಷ್ಠ ಪ್ರದರ್ಶನ ನೀಡಿದ ಆಟಗಾರರಿಗೆ ವಿಶೇಷ ಪ್ರಶಸ್ತಿ ಜೊತೆಗೆ ಸರಣಿ ಶ್ರೇಷ್ಠ ಬಹುಮಾನ ರೂಪದಲ್ಲಿ ಆಕರ್ಷಕ ಸೈಕಲ್ ಉಡುಗೊರೆ ರೂಪದಲ್ಲಿ ನೀಡಲಾಗುತ್ತಿದೆ. ಭಾಗವಹಿಸುವ ಹತ್ತು ತಂಡಗಳ ವಿವರ: Mahalakshmi Lakshmipura, Vishnu United Kodibettu, R S B youth cricketers, God cricketers Bengaluru, Udbhava Pernankila, Pragathi Manipal, Shastavu Punar, Jayadev group Hiriyadka, Y S A Alevoor, Sridevi cricketers Puttur. ಕರ್ನಾಟಕದ ಜನಪ್ರಿಯ ಕ್ರೀಡಾ ವಾಹಿನಿ sports kannada ಯೂಟ್ಯೂಬ್ live ಚಾನೆಲ್ನಲ್ಲಿ ಪಂದ್ಯಾಟದ ನೇರ ಪ್ರಸಾರ ಬಿತ್ತರಗೊಳ್ಳಲಿದೆ.